ಸಮುದಾಯ ಆರೋಗ್ಯ ಕೇಂದ್ರ ಕಾಳಗಿಯಲ್ಲಿ ಹೇಳೋರು ಇಲ್ಲ ಕೇಳೋರು ಇಲ್ಲ. ಕಾಳಗಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಸರಿಯಾಗಿ ಚಿಕಿತ್ಸೆ ನೀಡೋದಿಲ್ಲ ಹಾಗೂ ಸರಿಯಾದ ಟೈಮ್ಗೆ ವೈದ್ಯರು ಬರೋದೇ ಇಲ್ಲ. ಮನ ಬಂದಂತೆ ಬರ್ತಾರೆ ಹೋಗ್ತಾರೆ. ಒಂದು ವೇಳೆ ವೈದ್ಯರ ಬಳಿ ಚೆಕ್ ಮಾಡಿಸಿ ಮೆಡಿಕಲ್ ಹತ್ರ ಹೋಗಿ ನೋಡಿದರೆ ಮೆಡಿಕಲ್ನಲ್ಲಿ ಗುಳಿಗೆ ಕೊಡುವವರೇ ಇರೋದಿಲ್ಲ. ಹೇಗೆ ಸಾರ್ವಜನಿಕರು ಎಮರ್ಜೆನ್ಸಿ ಅಂತ ಬಂದರೆ ನೋಡುವವರು ಯಾರು ಗತಿಯೇ ಇರಲ್ಲ ಅಂತ ಹೇಳ್ತಾರೆ ಸಾರ್ವಜನಿಕರು. ಡಾಕ್ಟರ್ ಯಾವಾಗ ಬರ್ತಾರೆ ಅಂತ ಕೇಳಿದರೆ ಸರಿಯಾದ ಉತ್ತರ ಕೂಡ ಕೊಡೋದಿಲ್ಲ. ಅದಕ್ಕೆ ಕಾಳಗಿ ಆಸ್ಪತ್ರೆಗೆ ಬಂದರೆ ಒಂದು ದಿನ ಪೂರ್ತಿ ಆಗಿಯೇ ಹೋಗುತ್ತೆ. ಅದಕ್ಕಾಗಿ ಆಸ್ಪತ್ರೆಯಲ್ಲಿ ಇವರಿಗೆ ಹೇಳೋರು ಇಲ್ಲ ಕೇಳೋರು ಇಲ್ಲ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವರದಿ ರಮೇಶ್ ಎಸ್ ಕುಡಹಳ್ಳಿ, JAI BHIM NEWS 24X7. ಇದು ಬಹುಜನರ ನ್ಯಾಯಕ್ಕಾಗಿ.
ಏನು ಸರ್ ಟೈಮಿಂಗ್ ಹೇಳಿಲ್ಲ ರೀ. ಎಷ್ಟು ಗಂಟೆ ನೀವು ಬಂದು ಹಿಡ್ದು ಎಷ್ಟು ಯಾವಾಗ ಬಂದಿರಿ ನೀವು ರೀ? ಒಂದು ತಾಸು ಮ್ಯಾಗ ಆಯ್ತು, ಯಾರೂ ಬಂದಿಲ್ಲ ಅಲ್ಲಿ. ಏನಾಗ್ಯದ ರೀ ಖುಷಿ? ಹಾಂ.
ಗೋಲಿ ಬೇಕು ಸ್ವಲ್ಪ ಫೋನ್ ಹಚ್ಚಿರಿ.
ಎಲ್ಲಿ ಹೋಗ್ಯಾರ ರೀ? ಎಡ್ತೈತ್ರಿ ನೀವು?
ಗೋಲಿ ಕೊಡೋರು ಯಾರಿಲ್ಲ, ಗಣ ಮಂದಿ ಜಮಾ ಆಗ್ಯಾರ.
ಹಾಂ ರೀ, ಅರ್ಧ ಗಂಟೆ ಆಯ್ತು ರೀ. ಯಾರು ಇಲ್ಲ ರೀ ಒಳಗೆ? ಅರ್ಧ ಗಂಟೆ ಆಯ್ತು, ಇನ್ನೂ ಯಾರೂ ಒಳಗೆ ಗೋಲಿ ಕೊಡೋರೇ ಇಲ್ಲ. ಅರ್ಧ ಗಂಟೆ ಮ್ಯಾಗ ಆಯಿತು. ಹ್ಞೂ. ಹಾಂ ರೀ, ಎಷ್ಟೊತ್ತೈತ್ರಿ? ನೀವು ಎಷ್ಟೊತ್ತೈತ್ರಿ ಅಮ್ಮ ಕುಂತು? ನೀವು ಎಷ್ಟೊತ್ತೈತಮ್ಮ ಕುಂತು? ಹಾಂ.